ಏನವ್ವ ಇವ್ವ, ಮಳಿ ಯಾರ ಹತ್ಕೊಂಡು ಬಿದ್ದದ, ಒಟ್ಟು ಬಿಡಲಾಗ್ಯದ. ಏನು ಮಾಡೋದ ಏನು ಕತ್ತಿ ನೋಡು ಕಡಿ, ಸಾಕು ಸಾಕಾಗ್ಯದ. ಈ ಮಳಿ ಬರೋದಕ್ಕೆ, ಈ ಚಳಿ ಆಗೋದಕ್ಕೆ. ಇವರ ಸುಬ್ಬ್ಯಾರು ಮುಂಜಾನೆ ಒಮ್ಮೆ ಚಾ ಕೊಟ್ರಂದ್ರ ಹೊಳ್ಳಿ ಚಾ ಕೊಡ್ಬೇಕನ್ನ ಅರಸತೆ ಇರಂಗಿಲ್ಲ ಇವಕ್ಕ. ನಾ ಕೇಳಿದಾಗ ಕೊಡ್ತಾವ ಚಾ. ಏನು ಮಾಡ್ದ ಏನು ಇರವ, ಒಂದಿಟ್ಟು ಹೋಗಿ ಚಾರ ಮಾಡ್ಕೊಂಬರ ಕೊಡಿ. ಚಳಿ ಅಂದ್ರೆ ಚಳಿ ಆಗಕತ್ತೈತಿ ನೋಡು. ಹಾಂ, ತಣ್ಣಗವ ಬಂಡಿ ಪರ್ಸಿ ಮೇಲೆ ಕಾಲಿಡಕ್ಕಾಗಲಾಗೈತಿ ನೋಡುವ, ಎಷ್ಟು ತಣ್ಣಗವ. ಸುಡ್ಗಾಡ್ ಮನಿ ಇವ್ಯಾ ಮನಿಯ ನನ್ನ ಕೋಡಿ ನೋಡ್ಲಕಟ್ಟ ಚಂದಿವು. ಹ್ಞೂ, ಸುಮ್ಮ ನಮ್ಮ ಜಪ್ರ ಮನೆಯ ಚಲೋ. ಹಾಂ, ಸುಮ್ಮ ಜಂಪ ಹಾಕಿದ ಮನಿ ಆದ್ರೆ ತಣ್ಣಗರ ಇಡಂಗಿಲ್ಲ. ಇದೇನೈತ ಯವ್ವ, ಮಣ್ಣಾಗಿರ್ಲಿ ಕಾಲ ನಾವು ಜೋಮ್ ತುಂಬ ಹೋಗ್ಯಾವ ನೋಡುವ ಚಳಿಗೆ. ಹೋಗ ಒಂದಿಟ್ಟು ಚಾರ ಮಾಡ್ಕೊಂಬ ಹೋಗು. ಯವ್ವ, ಆಕಳರ ಚಾ ಕುಡ್ದಿ ಮತ್ತೆ ಚಾ ಕೇಳಿದ್ರೆ ನಿನ್ ಸುಸಿ ಹೊಯ್ಕೋತಾಳಕಿ ನಿಂತ್ ಕಿಸಿದ್ರ ಮೊದ್ಲ ಉರ್ಕೋತಾಳ. ಅಂತದ್ರಾಗ ನೀ ಗಳಿ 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 ಚಾ ಕೇಳಿದ್ರೆ ಹೆಂಗ್ ನಡಿತೈತಿ? ಅಲ್ಲಿ ಬೇವ, ಸುಮ್ ಕುತ್ತಿ ಕುಂದ್ರು, ಯಾಕೆ ತಳ ಕಾಲಿಡಕ್ ಕುಕ್ಕಿ ತಣ್ಣಗಕ್ಕವ ಅದಕ್ಕವ ಇದಕ್ಕವ ಅಂತ ಹೇಳ್ಕಿಸಿದ್ರ. ಅಯ್ಯವ್ವ, ನೀನ ಹೋಗಿ ಕೇಳಬ ಯವ್ವ, ನಾ ಎಲ್ಲಿ ಮಾಡ್ಕೊಂಬರಕ್ ಹೋಗ್ಲಿ? ಇಬ್ರು ಅಕ್ಕ ತಂಗಿಯರ್ ನಿಂತಿರ್ತಾರ ಅಲ್ಲಿ ಒಳಗ, ನಾ ಹೋಗೋಣ ಮಾರಿ ಹಿಂಗೆ ಮಾಡ್ತಾರವ್ರು, ನನಗೇನು ಬೇಷ್ ಕಾಣಲ್ಲ ಬೇವ. ಆ ಯಾಕೋ ಕೊಡಿ ಅಲ್ಲ, ಒಂದು ಕಪ್ ಚಾ ಮಾಡ್ಕೊಂಬರಕ ಹಿಂಗೆ ಮಾತಾಡ್ತಿ? ಅವ ಅವಕ್ಕೆ ಏನು ಮಾಡ್ತಾಳ? ಹೋಗ್ನಿ ಹೋಗಿ ಕಿಸಿಂದ್ರ ಅವಕ್ಕೆ ಚಾ ಬೇಕಂತ ಹೇಳು. ಯವ್ವ, ನೀನ ಹೇಳವ ಯವ್ವ, ಕರ್ದು ನಾ ಎಲ್ಲಿ ಹೇಳಕೋಲಿ? ಅಯ್ಯೋ ಆತ್ ತಗೋ, ನಾನೇ ಹೇಳ್ತೀನಿ. ಏನು ಅಂಜಿಕೆ ಏನಕ್ಕಿಂದ ಏನಾರ? ಹ್ಞೂ, ಗಿರ್ಜಿ ಗಿರ್ಜಿ ಅದೇನ ಇಲ್ಲಿ ಬಾ ಒಂದಿಟ್ಟು. ಹಾಂ, ಏನಂತ ಹೇಳ್ರಿ, ಎದಕ್ಕೆ ಕರೆದ್ರಿ? ಅಡ್ಗೆ ಮಾಡಕತ್ತೀನಿ ಒಳಗೆ ನಾನು. ಅಲ್ಲ, ಗಳಿ ಗಳಿ ಕರೆದ್ರ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡಕ ನನ್ನ ಒಂದು ಕಾಲವ ಏನು ಮಷೀನ್ ಅವೇನು? ಹ್ಞೂ, ಎದಕ್ಕೆ ಹೇಳ್ರಿ? ಅಯ್ಯ ಸುಬ್ಬಿ, ಕಾಲವನ್ನು ನೀನು ನಾ ಎಲ್ಲಿ ಮಷೀನ್ ಅವ ಅಂತ ಅನ್ಕೊ ತಿಳ್ಕೊಂಡಿದ್ನಲ್ಲ. ಹಾಂ, ಬಂದಾಳಿ ಇಲ್ಲಿ ಮಷೀನ್ ಅವ ಕಾಲವ ಅಂತ ಕೇಳಕ. ಈಗ ತಂಡ ಎತ್ತೈತೆ, ಒಂದಿಟ ಚಾ ಮಾಡ್ಕೊಂಡು ಬಾರ, ಒಂದಿಟ್ಟು ಜ ಚಂದಾಗಿ ಮಾಡು, ಒಂದಿಟ್ಟು ಗಟ್ಟಿಯಾಗಿ. ಹ್ಞೂ, ಮಾಡ್ಕೊಂಡ್ ಬರ್ತೀನಿ ತಗೋರಿ, ಐದ ಆಕೈತಿ. ಅಲ್ಲ, ಅಡ್ಗೆ ಮಾಡ್ಲಿ ಏನ್ ಚಾ ಮಾಡ್ಲಿ? ಗಳಿ ಗಳಿ ಚಾ ಕೇಳಿದ್ರೆ ಎಲ್ಲಿಂದ ಮಾಡ್ಕೊಂಡ್ ಬರ್ಲಿ ನಾ? ಚಂತನ ಚಂತನ ಒಮ್ಮೆ ಕುಡ್ದಿರ್ತೀರಿ, ಸುಮ್ ಕುಂತ್ರ ಆಯ್ತು. ಯಾಕ ಬದ್ಮಾಸಿ, ನನಗ ಸುಮ್ ಕುಂದಿರ್ತಿದಿ ನೀನು? ಹಾ, ಅಲ್ಲ, ಒಂದ್ ಕಪ್ ಚಾ ಮಾಡ್ಕೊಂಡ್ ಬಂದ್ ಕೊಡಕ ಎಸ್ ಮಾತು ಮಾತಾಡ್ತಿದಿ? ನೀ ಏನ್ ಮಾಡ್ಕೊಂಡ್ ಬರಕಿ ಇಲ್ಲ ಅಟ್ ಹೇಳು ಈಗ. ಆತ್ ತಗೋರಿ ಅತ್ತಿ, ಮಾಡ್ಕೊಂಡ್ ಬರ್ತೀನಂತ್ರಿ. ಅಲ್ರಿ, ಒಂದ್ ಕಪ್ ಚಾ ಸಲುವಾಗಿ ಯಾತ್ರ ಮಾತಾಡ್ತೀರಲ್ರಿ? ಹ್ಮ್, ಆತ್ ಹೇಳ್ರಿ, ಮಾಡ್ಕೊಂಡ್ ಬರ್ತೀನಂತ. ಹಾ, ಇಲ್ಲಿ ಕೇಳಿಲಿ ಸುಬ್ಬವ್ವ, ಹಂಗ ಹೋಗ್ಬೇಡ, ಚಾ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ಕಿಸಿದ್ರ ಗ ಈರಾವ್ ಕೂತಾಳ, ಈರಾವ್ ಒಂದ್ ಕಪ್ ಮಾಡ್ಕೊಂಬಾ. ಏ ನಿನ್ ಗಂಟೇನು ಹೋಗಂಗಿಲ್ಲ. ಹಾ ಹಾ, ದಿನಕ್ಕೆ ಹತ್ತು ಬರೀ ಚಾ ಕುಡ್ದು ಸಕ್ರೆ ಚಾಪಡಿ ನಿಮ್ಮ ಮುತ್ತೆ ತಂದು ಕೊಡ್ತಾನೆ ನಾನು. ಈರೋಗ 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 ಕೊಡು, ಕಲ್ಲವ್ ಕೊಡು, ಮಲ್ಲವ್ ಕೊಡು, ಬರೀ ಇದ ಮಾಡೋದಕ್ಕೈತಿ ನನಗೆ. ಏನ ಮಿಟಕ್ಲಾಡಿ, ಯಾಕ ಗುಣಗುಲಕತ್ತಿಯಲ್ಲ ಕಟ್ಟಿ ತಿರುಗಿ ಕೇಸಿಂದ್ರ? ಈ ಕಡೆ ತಿರುಗಿ ಮಾತಾಡು. <laughs> ಏನಿಲ್ಲ ಹೇಳ್ರಿ ಅತ್ತಿಯಾರ, ಹಂಗಾರೆ ಏನೋ ಅನ್ಕೊಂಡಿದ್ರಿ, ಏನೋ ನೆನಪು ಬಂತ್ರಿ, ಹಂಗ ಅನ್ಕೊಂಡಿರ್ರಿ. ತರ್ತೀನಿ ತಗೋರಿ ಅತ್ತಿಯಾರ. ಹ್ಮ್, ಇರವ ಚಾ ತರ್ಲೇವ ನಿನಗೂ ಒಂದ್ ಕಪ್ಪ? ಯಾಕ್ರಿ ಅವರ್ ಹೇಳಿದ್ ಕೇಳಿಸ್ಲಿಲ್ಲನ? ಕಿವಾಗ ಏನಾರ ಹತ್ತಿಗೆ ಇಟ್ಕೊಂಡ್ರಿ ಮತ್ತ ಬಂದ್ ನೋಡ್ಲೇನ ಮತ್ತ? ಅಯ್ಯೋ ನಮ್ಮವ್ವ, ಎಟ್ರ ಮಾತಾಡ್ತೇವ ನೀನು? ಅಲ್ಲ, ಕಪ್ ಚಾ ತರ್ಲೇನ ಅಂತ ಕೇಳ್ದ ಅಟ್ಟ ಬಿಡು, ತರ್ತೀನಿ ತಗೋ ಕುಂದ್ರು. ಎಲ್ಲೆಲ್ಲಿ ಬಂದು ಒಕ್ಕರ್ಸ್ಕೊಂಡವೇನೋ. ಅದೊಂದಿಟ್ಟು ಆಸ್ತಿ ಸಲುವಾಗಿ ನನ್ನ ಗಂಡನ ಮಾತು ಕೇಳಿಸಿದ್ರ ಇವ್ಟ್ರು ಹೆಣ ಎತ್ತಲಿ ಮಾಡೋದು ಬಂದೈತೆ ನನಗ. ಥೂ. ಏ ಸುಬ್ಬಿ, ನಿಂದ್ರಲ್ಲಿ ತಿರುಗಿ ಕಡೆ. ಮತ್ತೇನಾತ ಯವ್ವ ಈಕಿಗೆ? ಮತ್ತೇನ್ ಹೇಳ್ತಾಳ ಅನ್ಬೇಕೀಗ? ಏನ್ರಿ ಅತ್ಯಾರ?
ಏನ್ರಿ ಅತ್ತಿಯಾರ, ಎಷ್ಟು ಸೋಗು ಮಾಡ್ತಾಳ ನೋಡು, ನುಲಿತಾಳ ನುಲಿತಾಳ ಆಕಿ. ಹ್ಮ್ ಇಲ್ಲಿ ಬಾ ಇಲ್ಲಿ. ಯಾಕ್ರಿ ಅತ್ಯಾರ, ಚಾ ಮಾಡ್ಕೊಂಡ್ ಬರಕ್ ಕುಂತಿದ್ನಲ್ರಿ. ಹ್ಮ್ ಚಾ ಮಾಡಕತ್ತಿ ಅಂತ ಪಲ್ಯ ಏನ್ ಮಾಡಕತ್ತಿ ಅನ್ನಂಗ ಇವತ್ತ? ಪಲ್ಯ ರೀ, ಪಲ್ಯ ಏನಿಲ್ರಿ, ಕಾಯಿ ಪಲ್ಯ ಏನಿಲ್ರಿ, ಅದ ಗಟ್ಟಿ ಬಾಳಿ ಮಾಡಕತ್ತೀನ್ರಿ. ಗಟ್ಟಿ ಬಾಳಿ ರೊಟ್ಟಿ ಮತ್ತತ್ರ ಅನ್ನ ಮಾಡ್ತೀನಿ ತಗೋರಿ. ಏನ ಗಟ್ಟಿ ಬಾಳಿ? ಅಲ್ಲ ಹೆಂಗ್ಸ ಮೂರ್ ಹೊತ್ತು ಗಟ್ಟಿ ಬಾಳಿ ತಿಲ್ಲಕ ನನಗೇನು ರೋಗ ಈಗ ಬಂದೈತನ ಮತ್ತೆ? ಹಾ ಚಂದಾಗಿ ಒಂದಿಟ್ಟು ಕಾಯಿಪಲ್ಯ ತಂದು ಕಾಯಿಪಲ್ಯ ಮಾಡಕ್ಕಾಗಂಗಿಲ್ಲನ? ಹಾ ನಾಲ್ಕು ದಿನದ ಹೊತ್ತಾಯ್ತು ಅದ ಗಟ್ಟಿ ಬಾಳಿ ಮಾಡಕತ್ತೀವಿ. ಅದಕ್ಕೆ ಕೇಳಿದೆ ಇವತ್ತು ಏನ್ ಮಾಡ್ತೈತಿ ಹೇಳ್ಕೇಶಂದ್ರ. ನೋಡಿಲೆ ನನಗೆ ಗಟ್ಟಿ ಬಾಳಿ ಗಿಟ್ಟಿ ಬಾಳಿ ತಿನ್ನೋದಾಗಂಗಿಲ್ಲ. ಚಂದಾಗಿ ಒಂದಿಟ್ಟು ಕಾಯಿಪಲ್ಯ ತೊಂಬ ಹೋಗಿ ಓಕೆ, ಕಾಯಿಪಲ್ಯ ತಂದು ಕಾಯಿಪಲ್ಯ ಮಾಡು. ಅತ್ತೆ ಈ ಟೈಮ್ನಾಗ ಕಾಯಿಪಲ್ಯ ತಗೊಂಡ್ ಬಂದು ಕಾಯಿಪಲ್ಯ ಮಾಡಂದ್ರ ಎಲ್ಲಿಂದ ತರಲಿ ನಾನು? ಕಾಯಿಪಲ್ಯ ಏನಿಲ್ಲ, ನಮ್ಮ ಮನೆ ಬೆಳಿಲಕತ್ತೀನಿ ನಾನು. ಕಾಯಿಪಲ್ಯ ಏನಿಲ್ಲ, ಗಟ್ಟಿ ಬಾಳಿ ಮಾಡ್ತೀನಿ. ಉಂಟ್ರು ಉಂಡ್ರಿ ಒಲೆ ಬಿಡ್ರಿ. ಏನ ಕಾಯಿಪಲ್ಯ ಮಾಡಂಗಿಲ್ಲ? ಅಲ್ಲ ನಿನಗೆ ಹೇಳೋದು ತಿಳಲಾಗೈತನ ಅಂದ್ರ? ಹಾ ಬಿಡ ಇರವ, ನಡಿ ಹೊಂಡು ನಡಿ. ಅಲ್ಲ ಈಗಿನ ಮನೆ ಕೂತ್ ಕಿಶಂದ್ರ ಗಟ್ಟಿ ಬಾಳಿ ರೊಟ್ಟಿ ತಿಲ್ಲಕ್ಕ ನನಗೇನ್ ಕಡಿಮೆ ಆಗೈತಿ? ನಡಿ ಹೋದ್ರ ಹೋಗಲಾಕ, ಅದಕ್ಕೆ ಹೊಲ ಹೋದ್ರ ಹೋಗಲಾಕ ಮಾರ್ಕೇಶಂದ್ರ ಏನಾರ ಕಮ್ಮಗ್ ತಿಂತೀನಿ ನಡಿ. ಅತ್ತಿಯಾರ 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 ಹಂಗಲ್ರಿ ಅತ್ತಿಯಾರ, ಅಲ್ರಿ ಇಟ್ಟತ್ನಾಗ ಕಾಯಿಪಲ್ಯ ಬರಂಗಿಲ್ರಿ ಅಂತ ಅಂದನ್ರಿ ನಾ. ಅಲ್ರಿ ಅತ್ತಿಯಾರ, ನಾ ಏನ್ ಕಾಯಿಪಲ್ಯ ಮಾಡಲ್ಲ ಅಂದಿನೇನ್ರಿ? ಮಾಡ್ತೀನಿ ತಗೋರಲ್ಲ, ಏನಾರ ಮಾಡ್ತೀನಂತ್ರಿ. ಹ್ಮ್ ಇವತ್ತೊಂದಿನ ಗಟಿಬಾಳಿ ಮಾಡ್ತೀನಿ ಯಾಕಂದ್ರ ಕಾಯಿಪಲ್ಯ ಇವಾಗ ಸಿಗಂಗಿಲ್ರಿ. ಇದು ಹಳ್ಳಿ ಐತಲ್ರಿ, ಇದು ಸಿಟಿ ಅಲ್ರಿ, ಇದು ಯಾವ ಬೇಕವ ಕಾಯಿಪಲ್ಯ ಸಿಗ್ಲಾಕ ಹಳ್ಳಿ ಐತ್ರಿ ಅದಕ್ಕ. ಹಾಂ ರೀ ನಾಳೆ ಮಾಡ್ತೀನಿ ತಗೋರಲ್ಲ ಕಾಯಿಪಲ್ಯ. ಯಾಕ್ರಿ ಬೈನೀರ? ಅಲ್ರಿ ನಿಮ್ಮ ಊರಾಗ ಕಾಯಿಪಲ್ಯ ಅಂಗಡಿ ಇಲ್ಲನ್ರಿ? ನಾನ ಬರುವಾಗ ನೋಡಿ ನಾನು ಬಸ್ ಸ್ಟ್ಯಾಂಡ್ ಅಂತ ಕಾಯಿಪಲ್ಯ ಇಟ್ಕೊಂಡು ಕೂತಿದ್ದ ಮೊನ್ನೆ ಮಧ್ಯಾಹ್ನದಾಗ, ನೀವು ನೋಡಿದ್ರಿ ಇಲ್ಲ ಅಂತ ಹೇಳ್ತೀರಿ. ಇದ್ರ ಹೆಣ ಎತ್ತಲಿ ಎಲ್ಲಿಂದ ಒಂದು ಒಕ್ಕರ್ಸ್ಕೊಂಡೈತ್ ನೋಡುವ ಇದುವರ. ಅಲ್ಲ ಈಕಿ ಒಬ್ಬಕ್ಕೆ ಇದ್ರ ಹೆಂಗಾರ ಮಳ್ಳ ಮಾಡ್ತೀನಿ, ಈಕಿ ಒಬ್ಬಕ್ಕೆ ಆಳ ಸೋಡಾ ಬುಡ್ಡಿ ಸೋಡಾ ಬುಡ್ಡಿ ಅಲ್ಲ ಸೋಡಾ ಬುಡ್ಡಿ. ಈಕಿಗೆ ಮೊದ್ಲು ಒದ್ದು ಹೊರಗೆ ಹಾಕ್ಬೇಕಾಗ್ಯದ, ಗಂಡನ ಮನಿ ಕಳಿಸ್ಬೇಕಾಗ್ಯದ ಈಕಿಗೆ. ಈಕಿ ಇರುತನ ನನ್ನ ಆಟ ನಡೆಯಂಗಿಲ್ಲ ಈಕಿನ ಜೊತೆ. ಹಾ ಹ್ಞೂ ಅದ ಅಂತೀನಿ, ನಾನು ನೋಡೀನಿ ಅವತ್ತು ಕಾಯಿಪಲ್ಯ ಇಟ್ಕೊಂಡು ಕೂತಿದ್ದ ಕೇಳಿ ನಾನಾ ಕೇಳೀನಿ ಅವನಿಗೆ, ಏನ ತಮ್ಮ ಇಟ್ಟತ್ನ ಕೂತಿಯಲ್ಲ ಅಂದ್ರ ಇಲ್ರಿ ಅವರ ಚಂತನ ಇರ್ತೀನಿ ನಾ ಇಲ್ಲ ಅಂತ ಹೇಳೇನ. ನೀ ನೋಡಿದ್ರೆ ನನಗ ಕಾಯಿಪಲ್ಯ ಇಲ್ಲ ಅಂತ ಹೇಳ್ತಿದಿ. ಹಾ ಸುಬ್ಬಿ ಅಲ್ಲ ಸುಬ್ಬಿ, ಹೋಗ್ ಹೋಗಿ ಕಾಯಿಪಲ್ಯ ತಂದು ಕಾಯಿಪಲ್ಯ ಮಾಡು. ನೀ ಎಲ್ಲಾರ ಅದೇ ಗಟ್ಟಿ ಬಾಳಿ ರೊಟ್ಟಿ ಬಡ್ದಿರ್ತೀನಿ ಅಂತಂದ್ರೆ ನಡೆಯಂಗಿಲ್ಲ ನಾನು ಮುಂದೆ. ಆತ್ ತಗೋರಿ, ತರ್ತೀನಂತ್ರಿ, ತಂದು ಕೇಶಂದ್ರ ಮಾಡ್ತೀನಂತ್ರಿ. ಹಾ ತಂದು ಮಾಡ್ಬೇಕು ಮತ್ತೆ, ಅದನ್ನೇನ್ ಅಂತ ಬರೀ ಗಂಟು ಹರ್ಕೊಂಡು ಹೇಳಕತ್ತಿದ್ದಿ ತಂದು ಮಾಡ್ತೀನಂತ. ಏ ನಿಮ್ಮ ಅಪ್ಪನ ಮೇಲೆ ತಂದು ಮಾಡ್ತೀನಿ ನೋಡು. ಅಲ್ಲಲೇ ನನ್ನ ಮಗ ದುಡಿತಾನ ತಂದು ಮಾಡ್ತಿದ್ದಿ, ಅದ್ರಾಗ ಏನ್ ದೊಡ್ಡ ಹೇಳೋದೈತಿ? ಹೋಗು. ಆತ್ ತಗೋರಿ, ನಾ ಏನಿಲ್ಲ ಅಂತ ಹೇಳಿನೇನ್ರಿ, ತರ್ತೀನಿ ತಗೋರಿ, ತಂದು ಕೇಶಂದ್ರ ಮಾಡ್ತೀನಿ, ಮಾಡಿ ಬಡಿತೀನಿ ತಿನ್ರಿ. ಯಾಕ ಯಾಕ ಹೆಂಗ್ ಮಾತಾಡಕತ್ತಿಯಲ್ಲ? ಹಾ ಅಯ್ಯ ಇಲ್ರಿ ಅತ್ತೀರ, ತಂದು ಮಾಡ್ತೀನಿ, ಮಾಡ್ಕೇಶನ್ ಕೊಡ್ತೀನಿ ಉಣ್ರಿ ಅಂತ ಹೇಳಿನ್ ತಗೋರಿ, ನಾ ಏನ್ ಅಂದಿಲ್ಲ. ಹ್ಮ್ ಆತ ಆತು, ಏನ್ ತರ್ತಿ ತಗೊಂಡ್ ಬಾ, ಮೊದಲು ಚಾ ತಗೊಂಬಾ. ಹ್ಮ್ ತಣ್ಣ ತಣ್ಣಿ ಹಿಡ್ದೈತಿ, ಬೆಂಕಿ ಹಚ್ಚಲಿ. ಇದ್ಯಾ ಮನಿಯ ಮನಿ ತಗೊಂಡ್ ಕೂತಾನ ನನ್ನ ಮಗ ಇದ್ದವ. ಅಲ್ಲ ಬರ್ಷೆ ನಾವು ಐಸ್ ಐಸ್ ಕಡ್ಡಿ ಆಗ್ಯಾವ, ತಳಕ್ ಕಾಲಿಡಪ್ಲೆ ಇಲ್ಲ ಏನಿಲ್ಲ, ಸುಡ್ಗಾಡಿ ಇರ್ಲಿ ಐದು ಸಾಕಾಗ್ಯದ ಬಿಟ್ರ ಕಾಲಾಗ. ಹಾ ನಿನಗಲ್ಲ ಮುರ್ಕುಲ್ ಮನ್ಯಾಗಿದ್ದ ರೂಢಿ ಐತಿ, ಅದಕ್ಕೆ ಮಾತಾಡ್ತಿದ್ದಿ. ನಿನಗೇನು ನಿನ್ನ ಹಣೆ ಬರ್ಕ ಇಂಥ ಮನ್ಯಾಗಿರೋದು ನಿನಗೇನಿತ್ತು, ನಾ ಕಟ್ಸಿನಂತಿಕೆ ಬಂದಿದ್ದ. ಬರ್ಲಿ ಇದು ಆಸ್ತಿ ಬರ್ಲಿ, ಆಮೇಲೆ ಮಾಡ್ತೀನಿ ನಿನಗ. ಅವಾಗ ಐತಿ ನಿನಗ ಮಾರಿ ಹಬ್ಬ. ಇವಾಗ ಎಷ್ಟು ಮಾಡಕತ್ತಿಲ್ಲ ಹಂಗ ಮುರಿಸ್ತೀನಿ ನೀನು ಸೊಕ್ಕು. ನೋಡ್ಬೇ ಏನ ಗುಣಕೋತ ಹೊಂಟಾಳ ನೋಡು ನಿನ್ ಸೊಸಿ. ಅದ್ರ ಹೇಳತ್ತಿ ಅದೇನು ಮಾಡ್ತೈತಿ? ಹಾಂ ಅದ ಗುಣಕೋತೆ ಗುಣಗದ ಐತೆ ಅದು, ಅದ್ರ ಕೆಲಸ ಏನೈತೆ ಮತ್ತೆ? ಹಾಂ ತಿಂದಿದ್ದು ಕರಗಬೇಕಲ್ಲ ಮತ್ತೆ ಅದಕ್ಕೆ.
ಮೊದಲಾಕ್ ಬಿಡು, ನನಗೇನ್ ಮಾಡೋದೈತಿ, ನನಗೊಂದು ಕೂಳ್ ಮಾಡಿ ಹಾಕ್ಲಿ ಅತ್ತ ಸಾಕು ಹೋಗು. ಯವ್ವ ಭಾಳ ದಿನ ಆತ್ ನೋಡ್ವೆ ಕರ್ಜಿಕಾಯಿ ಪಲ್ಯ ತಿಂದಿಲ್ಲ, ಕರ್ಜಿಕಾಯಿ ಸಿಗ್ತಾವಂತ ಕೇಳ್ಬೇವ ಇಲ್ಲೆಲ್ಲರ ಅಲ್ವೇವ, ಎಷ್ಟು ದಿನ ಆಯ್ತು ಉಣದೇ ಆಗಿಲ್ಲ ನೋಡು ಒಟ್ಟ. ಅಯ್ಯ ಹೌದಲ್ಲ, ನನಗೂ ಉಣಂಗಾಗ್ಯದ ಯವ್ವ, ಬಿಸಿ ರೊಟ್ಟಿ ಕರ್ಜಿಕಾಯಿ ಪಲ್ಯ ಉಣಂಗಾಗೈತಿ. ಬರ್ತಾವ ಏನು ಮಾಡ್ತಾವ ಇಲ್ಲಿ ಈ ಊರಾಗ? ನಮ್ಮ ಊರಾಗತ್ರ ಬರಲೇ ಇಲ್ಲ ಈ ವರ್ಷ. ತಗೋಬೇಕಂದ್ರ ಹೆಣ ಎತ್ಲಿ ಯಾವ ಹೋಗಂಗಿಲ್ಲ, ಹೊಲಕ್ಕೆ ಹೋಗಂಗಿಲ್ಲ ಅಂತ ಈಗ ದರಿದ್ರು ಹೆಸರು. ಹೊಲಕ್ಕೆ ಹೋಗಿ ಹರ್ಕೊಂಡು ಬಂದು ಮಾರ್ತಿದ್ ಹೋವಾಗ ಚಂದ ತಿತ್ತಿದ್ನವ. ಈಗ ಯಾವ ತರಲ್ಲ ಬಿಡಲ್ಲ ಮಾರಲ್ಲ. ನೋಡಮ್ ತಡಿ, ಈ ಊರಾಗ ಯಾವ ನಾ ಮಾರಕ್ ಬರ್ತಾರೆ ಅಂತ ನೀವು ಕೇಳಮಂತ ನಿಮ್ಮ ಅಣ್ಣ ಕೇಳ್ತೀನಿ, ಗೊತ್ತಾಕೈತಿ. ಈ ಸುಬ್ಬವ್ ಕೇಳಿದಂದ್ರ ಇಲ್ಲ ಅಂತ ಹೇಳ್ಬಿಡ್ತಾಳಿಕಿ ಮೊದ್ಲ ಊರ್ಕ ಮೊದ್ಲ.
ಗಿರ್ಜಿ ಗಿರ್ಜಿ ಅದೇನ ಮನ್ಯಾಗ?
ನೋಡಲ್ಲಿ ಯಾವಕ್ಕೆ ಬಂದಾಳ ನೋಡು ಗಿರಿಜಿ ಗಿರಿಜಿ ಅನ್ಕೋತ. ಹ್ಞೂ ಯಾವಕ್ಕೆ ಬಂದಾಳ ನೋಡು ಹೋಗು. ಅಯ್ಯ ಬಿಡೇವ ನಾ ಎಲ್ಲಿ ಹೋಲಿ, ಆಕಿನ ಬಂದು ನೋಡ್ತಾ ಬೇಕಂದ್ರೆ ಒಲ್ಲ ಅಂದ್ರೆ ಬಿಡ್ಕೋತಾಳ. ಯಾವಕ್ಕೆ ಬಂದಿರ್ತಾಳೆ ಏನೋ ನನಗೆ ಕೂನ ಗುರ್ತ. ಅಯ್ಯ ಯಾವಕ್ಕೆ ಯಾಕೆ ಬರ್ಲಕ್ ತಗೋ, ಯಾವಕ್ಕೆ ಬಂದ್ರೆ ನಂಗೆ ಮಾಡೋದೈತಿ. ಅಯ್ಯ ಯಾವಕ್ಕೆ ಬನ್ನಿ ಬಾ, ಅಳ ಬಾ ನಿಮ್ ಗಿರಿಜಿ ಇಲ್ಲ ಒಳಗಡ ಬಾ.
ಅಯ್ಯ ಇವ್ರ್ಯಾರ ಇವ ಬಂದ್ ಕೂತಾರ? ಯಾರ್ರೀ ನೀವು?
ಅಲ್ಲ ನೀನ ಮಾಡ ಸೆನ್ಸ್, ನೀ ಏನು ಚಸ್ಮಾ ಹಾಕೊಂಡ್ ಬಂದಿ ಏನ ಹಂಗ ಬಂದಿ? ಅಲ್ಲ ಇಟ್ಟು ದೊಡ್ಡ ಚಸ್ಮಾ ಹಾಕೊಂಡ್ ಬಂದಿದಿ, ನನಗ ಯಾರತ್ ಕೇಳ್ತಿದಿ? ಹಾ ಯಾವಕ್ಕೆ ನೀ ಯಾವಕ್ಕೆ ನನ್ನ ಮನೆಗೆ ಬಂದು ನನಗ ಯಾರತ್ ಕೇಳಾಕಿ?
ಯವ್ವ ಏನ್ ಬರಿಕದ ಇವತ್ತು ಮುದುಕಿ ನನಗ ಬೈತಾಳ ಆಕಿ. ಅಲ್ಲ ಯವ್ವ ಯಾರ ಅಂತ ಕೇಳಿನ, ಇದು ಗಿರ್ಜಿ ಮನೆ ಐತಿ, ಗಿರ್ಜಿ ಮನ್ಯಾಗ ನಿಮಗೆ ಒಟ್ಟ ನೋಡಿಲ್ಲ, ಅದಕ್ಕೆ ಯಾರ ಅಂತ ಕೇಳಿನ ಯವ್ವ, ನೀ ಏನ್ ಎಟ್ಟು ಮಾತಾಡ್ತೀಯಲ್ಲ ತಾಯಿ?
ಯಾವದವ ಗಿರಿಜಿ ಮನಿ, ಗಿರ್ಜಿ ಮನಿ ಅಂತ ಗಿರ್ಜಿ ಮನಿ. ಹ್ಮ್ ಹಿಂಗ ಬಂದ್ಬಿಡು, ಗಿರ್ಜಿ ಮನಿ ಅಜ್ಜಿ ಮನಿ ಗುರ್ಜಿ ಮನಿ ಅನ್ಕೊಂಡು ಮಡಸಂಗ್ಸ ಅಲ್ಲ ಮಡಸಂಗ್ಸ. ಹ್ಮ್ ಗಿರ್ಜಿ ಅತ್ತಿದಿ ನೋಡ, ಗಿರ್ಜಿ ಅತ್ತಿ. ಅಲ್ಲ ನನಗ್ ನೋಡಿಲ್ಲ ಅಂತಂದ್ರ ಯಾರತ್ ಕೇಳದ ನೀನು ಅಮ್ಮ ಬಂದ್ ಕಿಶಂದ್ರ? ಹಾ
ಅಯ್ಯ ಗಿರ್ಜಿನ ಹತ್ತಿದ್ರೇನ್ರಿ ನೀವು? ಅಂದ್ರೆ ಈರಣ್ಣವ್ರ ಅವ್ವ ಅನ್ರಿ ನೀವು?
ಹ್ಞೂನವ ಈರಣ್ಣ ರವ್ವ ಅದಿ ನೋಡ್ಬ ನಾನು, ಇವಾಗ ಗೊತ್ತೈತ ನಿನಗ?
ಅಯ್ಯ ಇಲ್ರಿ ಅವರ, ನಾ ಒಟ್ಟ ನೋಡಿದಿಲ್ಲಲ್ರಿ ನಿಮಗ, ಅದಕ್ಕೆ ಕೇಳಿನ ತಗೋರಿ, ತಪ್ಪ ತಗೋರಿ. ಹ್ಮ್ ಆರಾಮಿದ್ದೀರೇನ್ರಿ?
ಇದೀನಿ ನೋಡ್ವಾ, ಹಿಂಗಿದೀನಿ. ಹ್ಮ್
ಅಂದಂಗ ಈ ಹುಡುಗಿ ಇದ್ಯಾರ್ರಿ?
ಅಯ್ಯ ಈಕಿನ, ಹ್ಮ್ ಈಕಿ ನನ್ನ ಮಗಳ ಇದಾಳ, ನನ್ನ ಮಗಳು. ಹ್ಮ್ ಈರಮ್ಮ ಈರಮ್ಮ ಅಂತ ಹೇಳಿ ಕಿಶಿಂದ್ರ ಈರಣ್ಣವ್ರ ತಂಗಿ.
ಅಯ್ಯ ಹೌದನ್ರಿ? ಹಾಂ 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 ಚಲೋ ನೋಡ್ರಿ. ಮದುವೆ ಆಗೈತೇನ್ರಿ ಮತ್ತೆ?
ಅಯ್ಯ ಮದುವೆ ಆಗೈತಿ ಮತ್ತೆ ಕಾಣಲಾಗೈತೆ ನಿನಗ? ಹ್ಮ್ ಕಣ್ಣಾಗ ಮತ್ತೆ ಏನು ಉಂಡಿ ಗಿಂಡಿ ಇಟ್ಕೊಂಡು ಯಾರಿಗೆ ಗೊತ್ತದ ಬಿಡು. ಅಂದಂಗ ನೀ ಯಾವಕ್ಕ ಯವ್ವ ಗಿರಿಜಿ ಗಿರಿಜಿ ಅನ್ಕೋತ ಬಂದಿಯಲ್ಲ?
ಅಯ್ಯ ನಾನು ಗಿರ್ಜಿದು ಕಾಸ ಕೇಳ್ತಿದ್ದೀನಿ ರೀ. ಹ್ಞೂ ನಿಂಗವ್ ಅಂತ ಹೇಳ್ಕಿಸಿನ್ರಿ, ನನ್ನ ಹೆಸರು ನಿಂಗವ್ರಿ. ಇಲ್ಲ ಬಾಜು ಮನ್ಯಾಗ ಇರ್ತೀನಿ ರೀ. ಅದ ಗಿರಿಜಿ ಏನು ಮಾಡಕತ್ತಾಳ ನೋಡ್ಕೊಂಡು ಹೋದ್ರಾಯ್ತಂತ ಬಂದಿದ್ದೀನಿ ರೀ. ಎಲ್ರಿ ಗಿರ್ಜಿ ಕಾಣಲಾಗ್ಯಾಳಲ್ರಿ, ಅದಾಳೇನಿಲ್ರಿ ಮನ್ಯಾಗ?
ಅಲ್ಲ ನಿನ್ನ ಹೆಂಗ್ಸ ಗಿರಿಜಿ ಗೆಳತಿ ಅಂತ ಹೇಳ್ತಿದಿ, ಮತ್ತ ಗಿರಿಜಿಗೆ ಅತ್ತಿದಿದು ನಾದ್ನಿದಿದು ಗೊತ್ತಿಲ್ಲ ನಿನಗೇನು?
ಅಯ್ಯ ಇಲ್ಲಿ ಬಿಡ್ರಿ ಅವರ, ಗೊತ್ತಿಲ್ರಿ ನಮಗ. ಅಲ್ರಿ ಆಕೆ ಹೇಳಿದ್ರೆ ಗೊತ್ತಿರ್ತೈತ್ರಿ, ಆಕೆ ಏನು ಹೇಳೇ ಇಲ್ಲ ನಮಗ, ಅದಕ್ಕೆ ಗೊತ್ತಿಲ್ಲ ತಗೋರಿ. ಏನೋ ಗೊತ್ತಿಲ್ಲ ಕೇಳಿ ತಗೋರಿ, ನೀವೇನು ಎಸ್ ಮಾತಾಡ ಮಾತಾಡ್ತೀರಲ್ಲ.
ನೀ ಯಾಕೆ ಹೇಳ್ತಿದ್ದೆ ನಿನ್ನ ಮಡಸೆಂಗ್ಸ ಅಲ್ಲ ಮಡಸೆಂಗ್ಸ ಗೆಳತೈತಿ ಗೆಳತಿ ಹಿಂಗ್ ಗೆಳತಿ ಮರಗನ ಮಣ್ಣು ಹಾಕ್ಲಿ. ಅಲ್ಲ ಗೆಳತಿ ಅಂತ ಹೇಳ್ತಿದಿ, ಮತ್ತ ಗೆಳತಿದಿ ಅತ್ತಿ ನಾದ್ನಿ ಇದ್ದಿದ್ದು ಗೊತ್ತಿಲ್ಲ ನಿನಗ, ನಿಂದೆಂತ ಗೆಳತನೈತಿ? ಹ್ಮ್ ಬಂದಾಳಿಲ್ಲಿ ಇನ್ನೊಂದ್ಸಲ ಬಾ ನೀನು, ಕೊಟ್ಟ ಬರ್ತೀನಿ ಏಟಷ್ಟ. ಹಾ
ಅಯ್ಯ ಇವ ಎಟ್ರ ಬೆರಿಕೈತೆ ಇವ, ಇದು ಮುದುಕಿ ಎಸರ ಒದರ್ತಾಳಲ್ಲ ಮಾತು, ನನ್ನ ಹೆಂಗ್ಸ ಅಲ್ಲ ಹೆಂಗ್ಸ.
ಅಂದಂಗ ಎದಕ್ ಬಂದಿ ಮತ್ತ ಇಟ್ಟು ಮುಂಜಾನೆ ಮುಂಜಾನೆ ಏನ್ ಕೆಲಸ ಇಲ್ಲ ನಿನ್ ಮನೆಗೇನು?
ಅಯ್ಯ ಅವರ ಕೆಲಸ ಐತ್ರಿ, ಕೆಲಸ ಇಲ್ಲ ಅಂತ ಯಾರು ಹೇಳ್ರಿ? ಕರ್ಜಿಕಾಯಿ ಬಂದಿದ್ದು ನಮ್ಮ ಮನೆ ಅಂತಕ ತಗೋತೇನೆ ಅಂತ ಕೇಳಕ್ ಬಂದಿದ್ದೀನ್ರಿ ಗಿರ್ಜಿಗೆ.
ಇವ ಕರ್ಜಿಕಾಯಿ ಬಂದವ್ರಿ ಅಕ್ಕಾರ, ಎಲ್ಲಿದವ್ರಿ?
ಏ ವೈಕೇನವ ಕಂಡಾರ ಇಲ್ಲ ನಂಗೆ ಮಾಡಕತ್ತಾಳಲ್ಲ. ಅಯ್ಯ ನಮ್ಮ ಮನೆ ಅಂತ ಕದವ್ರಿ ಅವಿ. ಹ್ಞೂ ಬೇಕೇನ ಮತ್ತೆ?
ಅಯ್ಯ ಕೋಡಿ ಬೇಕತ್ತ ಪೋರಿ, ಆಕಿಗೆ ಕರ್ಜಿಕಾಯಿ ಬೇಕತ್ತದ ಮಾತಾಡಕತ್ತಿದ್ದು ನೋಡಿರ್ತಾನ. ಕರ್ಕೊಂಬ ಹೋಗು, ನಾವು ತಗೋತೀವತ್ತ, ನಮಗೂ ಬೇಕಾಗೈತಿ ಕರ್ಜಿಕಾಯಿ. ಎಷ್ಟ್ ದಿನ ಆತು ಕರ್ಜಿಕಾಯಿ ತಿಂದೇ ಇಲ್ಲ, ಪಲ್ಯ ಮಾಡಿಲ್ಲ. ಅದ ಮಾತಾಡಕತ್ತಿದ್ದೆ, ಬಂದವನು ಅಂದ್ರ ಬರ್ತಾವನು ಅಂದ್ರೆ ಊರಾಗ ಮಾರಾಕ.
ಅಯ್ಯ ಬರ್ತಾವಲ್ರಿ ಅವರ, ದಿನಾ ಬರ್ತಾವ್ರಿ ಮಾರಾಕ.
ನೋಡು ಅಲ್ಲ, ನಮ್ಗೆ ಗಿರ್ಜಿಗಿನ ಹೇಗಾರ ಕೇಳಿನಿ, ಏನು ಬರಂಗಿಲ್ಲ ಇಟ್ಟತ್ನಾಗ ಏನು ಸಿಗಲ್ಲ ಅಂತ ನೋಡು. ಹಾ ಎಂತ ಹಡಿಬಿಟ್ಟಿದ್ರಬೇಕು, ಹೆಂಗ್ ಸಿಕ್ಕಿ ನನ್ನ ಸೊಸಿ.
ಅಯ್ಯ ಹೌದನ್ರಿ ಅವ್ರ, ಆಕಿ ಗೊತ್ತಿರ್ಲಿಕ್ಕಿಲ್ ಬಿಡ್ರಿ. ಅಲ್ರಿ ಆಕಿ ಏನು ತಗೊಳಂಗಿಲ್ರಿ, ಅದಕ್ಕೆ ಗೊತ್ತಿರಂಗಿಲ್ರಿ. ನಮ್ಮ ಮನಿ ಅಂತ ಬಂದಿದ್ವಲ್ಲ ಅದಕ್ಕೆ ಮತ್ತೆ ತಗೋತಾಳೆ ಅಂತ ಕೇಳಕ್ ಬಂದಿದ್ದೀನ್ರಿ. ಗಿರ್ಜಿ ಗಿರ್ಜಿ
ಬಂದ ತಡಿ ಅಯ್ಯವ್ವ. ಏನಲೆ ಯಾಕೆ ಬಂದಿ ಇಟ್ಟತ್ನಾಗ?
ಅದಲೇ ನಮ್ಮ ಮನಿ ಅಂತಕ ಕರ್ಜಿಕಾಯಿ ಮಾರಕ್ ಬಂದಾಳ, ಮತ್ತ ನೂರು ರೂಪಾಯಿ ಸಲಿಗತ್ತ ಮತ್ತೆ ತಗೋತಿ ಹೆಂಗ ಮತ್ತ ತಗೋ, ಮತ್ತೆ ನೀಗಿದ್ದನ್ನ ಆಗಿದ್ದನ್ನ ತಗೊಳ ಮತ್ತ.
ಏಯವ್ವ ಬೇಡವ್ವ, ನನಗೆ ಯಾಕೆ ಕರ್ಜಿಕಾಯಿ ಬೇಡ, ಏನು ಬೇಡ, ನಾವೆಲ್ಲ ತಿನ್ನಂಗಿಲ್ಲ, ಬೇಡ. ಯವ್ವ ಮಾರಾಣಿ, ನೀ ತಿನ್ಲಿಕ್ಕಂದ್ರ ಬಿಡು, ನಮಗ್ ಬೇಕಾಗೈತಿ ಕರ್ಜಿಕಾಯಿ, ತಗೋ ಹೋಗ್ ಒಂದ್ಸಲಿಗಿ. ಏಯವ್ವ ಅಲ್ರಿ ಅತ್ತಿ, ಒಂದ್ ಸೇರು ಕರ್ಜಿಕಾಯಿ ತಗೊಂಡ್ ಏನ್ ಮಾಡಂದ್ರಿ ನಾನು? ನಾವು ತಿನ್ನಂಗಿಲ್ರಿ ಅವೆಲ್ಲ.
ಯವ್ವ ಒಂದ್ ಶೇರ್ ತಗೋತಾಳ ಆಕಿ.
ಏ ಯವ್ವ ನೀ ತಿನ್ಲಿಕ್ಕಂದ್ರ ಬಿಡು, ಒಂದ್ ನಾಲ್ಕು ದಿನ ಇಟ್ಟು ಕೇಸಿಂದ್ರ ಮಾಡು, ಏನ್ ಗಂಟು ಹೋಗಲ್ಲ ನಿಂದು. ಹ್ಮ್ ಅವೇನೇನ್ ಹಳಸಿ ಹೋಗಂಗಿಲ್ಲ, ಇಡು. ಇಟ್ಟು ಕೇಸಿಂದ್ರ ಒಂದ್ ನಾಲ್ಕು ತಿಂಗಳು ಒಂದ್ ನಾಲ್ಕು ದಿನ ಇಟ್ಟು ಕೇಸಿಂದ್ರ ಮಾಡಕತ್ತೈತ. ದಿನ ಒಂದ್ ಇಸಿಸಿಸು ತಗೋ. ಅದ ಮಾತಾಡಕತ್ತಿದ್ದೆ ನಾನ, ಕರ್ಜಿಕಾಯಿ ತಿನ್ನಂಗ ಆಗೈತಿ, ಭಾಳ ದಿನ ಆಗಿತ್ತು. ಹ್ಮ್ ಪಾಪ ಇರೋನು ತಿಂದೇ ಇಲ್ಲ, ಎಷ್ಟು ದಿನ ಆಯ್ತು. ತಗೋ ಒಂದ್ಸಲಿಗೆ ತಗೋ, ಚಂದಾಗಿ ಸೋಸಿ ಚಂದಾಗಿ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕಿ ಪಾಣೆ ಹಾಕಿ ಕೊಡಕತ್ತೈತ. ಬಿಸಿ ಬಿಸಿ ರೊಟ್ಟ್ಯಾಗ ಚಂದ ಹತ್ತಾವು ಕರ್ಜಿಕಾಯಿ. ಎಷ್ಟು ದಿನ ಆಯ್ತು ಸಿಕ್ಕಿಲ್ಲ. ಹ್ಮ್ ನಾವೇನೇನು ಮತ್ತೆ ಮತ್ತೆ ಬರ್ತಾವನು ಆಯ್ತು, ಈ ಸೀಸನ್ ಹೋಯ್ತಂದ್ರೆ ಮತ್ತೆ ಮುಂದಿನ ಸೀಸನ್ ತನಕ ಕಾಯ್ಬೇಕು ಅವಕ್ಕ. ತಗೋ, ಏನಾಗಂಗಿಲ್ಲ ಹೋಗು. ಅತ್ತಿ ಒಂದು ಶೇರ್ ತಗೊಂಡು ಏನ್ ಮಾಡಂದ್ರಿ? ಸ್ವಲ್ಪ ತಗೋತೀನಿ ತಗೋರಿ, ಇವತ್ತೊಂದು ದಿನ ಉಣಕತ್ತಿರತ್ತೆ. ಅಲ್ಲ ನಿನಗೆ ಹೇಳು ತಿಳಿತೈತಿ ಇಲ್ಲ, ಒಂದ್ ಶೇರ್ ತಗೋ ಅಂತಂದ್ರೆ ಒಂದ್ ಶೇರ್ ತಗೋ ಅಟ್ಟ, ಭಾಳ ಮಾತಾಡಕ್ ಹೋಗ್ಬೇಡ ನೀನು. ಹಾ ವೈನಿ ತಗೋರಲ್ಲ ಒಂದ್ ಶೇರ್, ಏನ್ ಆಕತ್ತೇನು ಒಂದ್ ಶೇರ್ ತಗೊಂಡ್ರೆ? ಅಲ್ರಿ ಮನ್ಯಾಗ ಇಸ್ ಬಂದಿದೀವಿ, ನೀವೊಬ್ರು ಉಣ್ಲಿಲ್ಲ ಅಂದ್ರೆ ಯಾರು ಉಣಂಗಿಲ್ಲನು? ಅಣ್ಣ ಅಣ್ಣಗ ಕರ್ಜಿಕಾಯಿ ಅಂದ್ರೆ ಭಾಳ ಇಷ್ಟ ಐತಿ. ಅಣ್ಣನು ಉಣ್ತಾನ, ನಾನು ಉಣ್ತೀನಿ, ಅವನು ಉಣ್ತಾಳ, ತಗೋರಿ. ಏಯವ್ವ ಈಗ ನನ್ನ ಮನೆ ಗುಂಡಾಂತರ ಮಾಡತನ ಹೋಗಂಗಿಲ್ಲ ಕಾಣಲ್ಲವ ಯವ್ವ ತಾಯಿ. ಈಗ ಆಸ್ತಿ ಕೊಡೋದು ಹೆಂಗಾರ ಇರ್ಲಿ, ಅದೇಟು ಆಸ್ತಿ ರೊಕ್ಕ ಈಗ ತಿಲ್ಲಕ ಸಾಲಂಗಿಲ್ಲ ಅನಿಸ್ತೈತಿ. ಏನ್ ಮಾಡ್ಲ ಯವ್ವ ತಾಯಿ? ಅಲ್ಲಲೇ ನಿನಗೆ ಯಾವಕ್ಕೆ ಬಂದು ಹೇಳಂತ ಹೇಳಿ, ಕರ್ಜಿಕಾಯಿ ಬಂದವ ಅದು ಬಂದವ ಇದು ಬಂದವ ಅಂತ ಹೇಳಿಸಿದ್ರೆ, ಅಲ್ಲ ನಿನಗೆ ಗೊತ್ತೈತಿಲ್ಲ ನಾ ಕರ್ಜಿಕಾಯಿ ಪಿರ್ಜಿಕಾಯಿ ತಿನ್ನಂಗಿಲ್ಲ ಅಂತ ಹೇಳಿಸಿದ್ರೆ, ಹಾ ನಾ ಏನೂ ತಗೊಳ್ಳಲ್ಲ ಕಾಯಿಪಲ್ಲೆ ಅಂತ ಗೊತ್ತೈತಿಲ್ಲ, ಮತ್ತೆ ಎದಕ್ಕೆ ಬಂದಿ ನಮ್ಮ ಮನೆ ಕೇಳಾಕ?
ಅಯ್ಯವ್ವ ನನಗೇನು ಗೊತ್ತಿತ್ತ ಯವ್ವ ನಿಮ್ಮ ಮತ್ತೆ ಬಂದಿದ್ದು? ಅಲ್ಲ ನಾ ಏನ ನೀವು ಒಬ್ಬಾಕೆ ಇದ್ದಿದಿ ಮತ್ತೆ ತಗೋತಿ ಅನ್ನತ ಕೇಳಕ್ ಬಂದೇವ, ನಿಮ್ಮ ಮತ್ತೆ ಇದ್ದಿದ್ದು ನನಗೇನು ಗೊತ್ತೈತಿ ಬಿಡು. ಅಲ್ಲಲೇ ಗಿರ್ಜಿ, ನೀವು ಒಟ್ಟ ನಿಮ್ಮ ಮತ್ತೆ ಇದ್ದಿದ್ದು ಹೇಳ ಇಲ್ಲ ನನಗೇನು ಸುದ್ದಿ?
ಹಾ ಹೇಳಿಲ್ಲ, ದೊಡ್ಡ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಯಾರ ಇವರು, ಇವ್ರ ಬಗ್ಗೆ ಹೇಳಕ ಹ್ಞೂ ಹೇಳ್ಬೇಕತ್ ಹೇಳ್ಬೇಕು. ಸುಮ್ ಬಂದು ಒಕ್ಕರ್ಸ್ಕೊಂಡವ, ಇನ್ನೇನು ಮಾಡೋದೈತಿ, ನೋಡ್ಬೇಕಾಗೈತಿ, ನೋಡಕತ್ತೀನಿ, ಸುಮ್ ಕುಂದ್ರ ನೀ, ಭಾಳ ಮಾತಾಡಿ ಹೊಟ್ಟೆ ಉರ್ಸ್ಬೇಡಿ. ಈಗ ಮೊದ್ಲ ನನ್ನ ತಲೆ ತಿರುಗ್ಲಕತೈತಿ. ಹ್ಞೂ ಮತ್ತೆ ಅದ್ರಾಗ ಬೇರೆ ಅದು ಇದು ಕೆಲಸ ಆಯ್ಕಿ. ಹೋಗು ಹೋಗಿ ಕರ್ಕೊಂಬ ಹೋಗಕ್ಕಿಗಿ, ಯಾವಾಕಿ ಬಂದಾಳ ಅಂದಾಗ ಹೆಂಗೆ ಸೇರ್ಕೊಟ್ಟಾಳ?
ನೂರು ರೂಪಾಯಿ ಶೇರತ್ ನೋಡ್ಬಾ.
ಏನು ನೂರು ರೂಪಾಯಿ ಶೇರ? ಏ ಯವ್ವ ನನ್ನ ಕರ್ಮ, ಅಲ್ಲಲೇ ಕರ್ಚಿಕಾಯಿ ನೂರು ರೂಪಾಯಿ ಶೇರ? ಯವ್ವ, ಅಲ್ಲ ನೂರು ರೂಪಾಯಿನ್ಯಾಗ ಬೇರೆ ಬೇರೆ ಕಾಯಿಪಲ್ಲೆ ತಂದ್ರ ಒಂದ್ ವಾರಕ್ಕೆ ಆಕೈತಿ ಅಂತದು ನೂರು ರೂಪಾಯಿ ಕೊಟ್ಟು ಒಣ ಕರ್ಚಿಕಾಯಿ ತಗೊಂಡು ಏನ್ ಮಾಡ್ಲ ಯವ್ವ ತಾಯಿ ನಾನು? ಬ್ಯಾಡ್ ಬಿಡುವ ಯವ್ವ, ಬ್ಯಾಡ ಬೇಡ. ಏನ ಅದು ಬೇಕು ಬೇಡ ಬೇಕು ಬೇಡ ಅನ್ನಕತ್ತಿಯಲ್ಲ, ಏನ್ ಬೇಡ? ಹಾ ತಿರುಗಿ ತಗ. ಅತ್ತಿಯರ ಕರ್ಜಿಕಾಯಿ ನೂರು ರೂಪಾಯಿ ಶೇರ್ ಅಂತ್ರಿ. ಅಲ್ರಿ ನೂರು ರೂಪಾಯಿ ಶೇರ್ ಕರ್ಜಿಕಾಯಿ ತಗೊಂಡು ಏನ್ ಮಾಡೋದೈತ್ರಿ? ಬ್ಯಾಡ್ ಬಿಡ್ರಿ, ನಾನ ನಾಳೆ ಯಾರ್ದಾರ ಹೊಲಕ್ಕೆ ಹೋಗಿ ಹರ್ಕೊಂಡ್ ಬಂದ್ ಕೇಸಿಂದ ಮಾಡ್ಕೊಡ್ತೀನಿ ತಗೋರಿ. ನನ್ನ ಹೆಣ ಎತ್ತಲಿ ಹೋಗಾಗೇನು ಕಟ್ಕೊಂಡು ಗಿಟ್ಕೊಂಡು ಹೊಕ್ಕೇನು? ಹಾ ಹಾ ಇರ ಇರ ತನಕ ಉಂಡು ತಿಂದು ಹೋಗೋದ್ ಬಿಟ್ಟು ಕಿಶಿಂದ್ರ ಒಣ ಇಂತ ಶಣತನ ಮಾಡೋದ್ ಸಾಯ್ತಾಳ ಹುಡುಕಿ. ಅಲ್ಲಲೇ ನಾಳೆಗೆ ನೀ ಹೋಗಿ ಹೊಲಕ್ಕೆ ಹೋಗಿ ತರ್ತಿ ಅಂತ ಏನು ಗ್ಯಾರಂಟಿ ಐತಿ? ತಗೋ ಈಗ ಸೀದಾ ಮಾತ್ಲಿ ತಗೋ, ತಗೋತೀಯನಿಲ್ಲ ಅಟ್ ಹೇಳ ನನಗೆ. ನನ್ನ ಮಗನಿಗೆ ಕರೆಸ್ಲಿ. ಆತ್ ತಗೋರಿ, ತಗೋತೀನಂತ. ಎಲ್ಲದಕ್ಕೂ ಮಗನ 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 ಅಂತ ಹೇಳ್ಬಿಟ್ಟು ಕರ್ಕೊಂಬರ್ತೀರಿ ನೋಡಿ ನಡ್ಬಾರ್ಕ. ಹಾ ಹೌದು ಮತ್ತ, ಇಲ್ಲಂದ್ರ ನಿನಗೆ ಹಂಗ ಹೋಗಂಗಿಲ್ಲಲ್ಲ ಮತ್ತ, ಶಂಕದಿಂದ ಬಂದ್ರೆ ತೀರ್ತಲ್ಲ ನಿನಗ, ಅದಕ್ಕೆ ಕೇಳಕತ್ತೀನಿ ಮತ್ತ. ಹಾ ತಗೊಳಂಗಿದಿ ತಗೊಳಕ್ ಏನು ಇಲ್ಲ ಅಟ್ ಹೇಳಿ ಈಗ ಅಟ್ಟ ನಿನಗ. ಆತ್ ತಗೋರಿ ಅತ್ತಿ, ಎಟ್ರ ಹೇಳ್ತಿರಲ್ಲ ತಗೋತೀನಿ ತಗೋರಿ. ಏಯ್ ನಿಂಗವ ಹೋಗ ಕಳ್ಸಕ್ಕಿಗೆ ನಮ್ಮ ಮನೆ ಅಂತ ಕಳಿಸು, ತಗೋತೀನಿ. ಆಕಿ ಬರ್ಲಿಕ್ಕೆ ನಂಗೆ ಬಾಡಿಗೆ ತೊಗೊಂಡು ಜಾಡಿಸ್ತೀನಿ ಆಕಿಗೆ. ಇನ್ನೊಂದ್ಸಲ ನಮ್ಮ ಮನೆ ತ ನಮ್ಮ ಮನೆ ಕಡೆ ಬಂದ್ರೆ ಕೇಳಕಿ. ಹಾ ಅಲ್ಲ ನೂರು ರೂಪಾಯಿ ಶೇರ್ ಕರ್ಜಿಕಾಯಿ ತಗೊಂಡು ಎಲ್ಲಿ ಸುಡ್ಗಾಡ್ಕ ಹೋಗ್ಬೇಕತ್ತಿ ನಾನು? ಏನು ತಿಂದು ಕೇಸಿದ್ರೆ ಹೋಗ್ಕೊಳ್ಳೋಣ ವಯ ವೈಕಿ. ಹ್ಞೂ
ಆತ್ ತಗೋರ್ವಾ, ನಮ್ಮ ಮನಿ ಅಂತ ಕಿದ್ರ ಕಳಿಸ್ತೀನಂತ.
ಹ್ಞೂ ಅಟ್ಟ ಮಾಡು. ನಿಮ್ಮ ಮನೆ ಅಂತ ಕೆದ್ದಿಲ್ಲ ಅಂದ್ರೆ ಹಾಗ ಬಿಟ್ಟು ಬಿಡು ಆತಾಗ, ಮತ್ತೆ ಹುಡುಕ್ಯಾಡಕ್ಕೆ ಹೋಗ್ಬೇಡ, ಹುಡುಕ್ಯಾಡಿ ಕಳ್ಸ್ಲಕ್ ಹೋಗ್ಬೇಡ ಮತ್ತೆ. ಹ್ಞೂ ಹೋಗಾಡ ಹೇಳ್ತೀನಿ ಆ ಕಡೆ.
ಆತ್ ತಗೋರ ಗಿರ್ಜಿ, ನಮ್ಮ ಮನಿ ಅಂತ ಕಿದ್ರ ಕಳಿಸ್ತೀನಿ, ಮತ್ತೆ ಹೋಗಿದ್ಲಂದ್ರ ಇಲ್ಲಿ ನೋಡ್ಬಾ.
ಆತ ಆತ್ ತಗೋ, ನಿಮ್ಮ ಮನೆ ಅಂತ ಕಿದ್ರ ಕಳಿಸು, ಇಲ್ಲಾಂದ್ರೆ ಮತ್ತೆ ನೀರ ಏನ್ ಮಾಡ್ತಿ? ಪಾಪ ಪಾಪ ನಮ್ಮ ಅತ್ತಿಗೆ ಉಣಂಗಾಗೈತೈತ, ಮತ್ತೆ ಇದ್ರ ಕಳಿಸು ತಗೋತೀನಂತ. ನಿಂಗಿ ಆತ ಆತ್ ಹೋಗಿ ಕಿಶಿಂದ್ರ ಮತ್ತೆ ವಾಪಸ್ ಬಾ, ಬಂದು ಅಯ್ಯ ಗಿರಿಜಿ ಆಕಿ ಇಲ್ಲಲ್ಲೇ ಹೋಗಾಳತ್ತ ಹೇಳಿ ಹೇಳ್ಬೇಕು ನೋಡ ನನಗೆ ನೀ.
ಅಯ್ಯ ಹಂಗೆ ಹೇಳ್ಬೇಕಾ? ಆತ್ ತಗೋ ಹೇಳ್ತೀನಿ ತಗೋ.
ಆತ್ಲೇ ಹೋಗು, ಹೋ ಜಲ್ದಿ ಕಳಿಸು, ಮತ್ತೆ ಹೋಗಂಗಳಕಿ.
ಆತ್ ಬಾಯವ್ವ ಹೋಗ್ತೀನಿ ತಗೋ.
ಅತ್ತಿಯಾರ ಕಳ್ಸಿನ್ರಿ, ಕರ್ಕೊಂಡ್ ಬರ್ತಾಳತ್ತ, ಕರ್ಕೊಂಡ್ ಬಂದ್ಲಂದ್ರ ತಗೋತೀನಿ ತಗೋರಿ. ಆತ್ ತಗೋ, ತಗೋಕತ್ತಿ ಅತ್ತ. ಮತ್ತೆ ಅಂದಂಗ ಎಲ್ಲಿ ಚಾನ ತರ್ಲಿಲ್ಲಲ್ಲ ಯವ್ವ ಏನ ನೀನು? ಅಯ್ಯ ಅದೇ ಚಾನ ಮಾಡಕತ್ತಿದ್ದೇನ್ರಿ ಮತ್ತ, ಮತ್ತೆ ನೀವ ಕರೆದ್ರಿ ಅದಕ್ಕೆ ಬಂದಿನಿ ತಗೋರಿ. ಹ್ಮ್ ತರ್ತೀನಿ ತಗೋರಿ ಚಾ. ಯವ್ವ ತರ್ತೀಯ? ನಾ ಹಂಗ ತರ್ತೀನಿ ತರ್ತೀನಿ ಅಂತ ಹೇಳಿ ಒತ್ತ ಮುಣಗಿಸ್ತೀವ. ಹ್ಞೂ ಉಣ ಟೈಮ ಆಯ್ತು, ನೀ ಏನು ತರ್ತೀವೋ ಏನು ಬಿಡ್ತೀವೋ ಒಂದು ಗೊತ್ತಾಗಲ್ಲ ಬಿಡುವ ನನಗರ.
ಅಯ್ಯ ಗಿರ್ಜವ ಗಿರ್ಜವ, ಆಕಿ ಇಲ್ಲ ನಿನ್ನ ಕೋಡಿ ನಮ್ಮ ಮನಿ ಅಂತ ಕಿಲ್ ನೋಡಕಿ ಹೋಗ್ಬಿಟ್ಟಾಳ. ನಾನು ನಿನ್ನ ಕರೆಯಕ್ ಬಂದೀನಿ, ಅಟ್ರಾಗ ಹೋಗಬಿಟ್ಟಾಳ ನೋಡಕಿ. ಎಟ್ ಅರ್ಜೆಂಟ್ ಇತ್ತೇನ ಆಕಿಗಾರ ಯಾರಿಗ್ ಗೊತ್ತು, ಹೋಗ್ಬಿಟ್ಟಾಳ ನೋಡ್ವಾ.
ಅಯ್ಯ ಹೋಗ್ಬಿಟ್ಟಾಳ ಆಕಿ. ಏನ ಹೆಂಗಸ ಅದೇ ಅಂತ ಹೆಂಗಸ ಯವ್ವ, ಮಾರಕ್ ಬಂದಾಕಿ ಒಂದಿಟ್ಟು ಆಜು ಬಾಜು ಕೇಳಕ್ ಹೋದಾಗ ನಿಂದಿರ್ಬೇಕು ಮಾಡ್ಬೇಕಂತ ಗೊತ್ತಿಲ್ಲ ನಕ್ಕಿಗೆ ಹೆಂಗಸಿಗೆ. ಎಂತ ಕೇಳ ಆಕಿ ಮಾರಕ್ ಬಂದಾಕಿ? ಅಲ್ಲ ನಿಮ್ಮ ಮನೆ ಅಂತ ಬಂದಾಕಿ ನಮ್ಮ ಮನೆ ಅಂತ ಬರ್ಲಿಲ್ಲ ಆಕಿ ಮತ್ತೆ ಮಾರ್ಲಕ್ಕ? ಅಯ್ಯ ಆತಿ ಪಾಪ ಆಕಿಗೆ ಏನು ಅರ್ಜೆಂಟ್ ಇತ್ತೇನು ಹೋಗ ತಗೋರಿ. ಪಾಪ ನೀವು ಬೇರೆ ಉಣ್ಬೇಕಂದಿದ್ರೇನು ತಗೋಬೇಕಂದಿದ್ದೇನ್ರಿ ನಾನು, ನೂರು ರೂಪಾಯಿ ಹೋದ್ರೆ ಹೋಗಲಕ್ಕ ತಗೋಬೇಕಂದಿದ್ದೆ. ಇರ್ಲಾಕ್ ತಗೋರಿ ಅತ್ತಿಯಾರ, ಮತ್ತೆ ಬಂದ್ಲಂದ್ರೆ ಕರಿತಾ ತಗೋರಿ, ನಿಂಗ ಹೇಳ್ತಾ ತಗೋರಿ. ಈಗ ಹೇಳಿವಲ್ಲ ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ಹೇಳ್ತಾ ತಗೋರಿ ಆಕಿ. ನಿಂಗವ ಮುಂದಿನ ಸಲ ಬಂದಾಗ ಕರಿ ನೋಡ ನೀನ ಕೂಡಿ, ಪಾಪ ನಮ್ಮ ಅತ್ತಿಗೆ ಕರ್ಜಿಕಾಯಿ ತಿನ್ನಂಗಾಗೈತಾ? ಹಾ
ಅಯ್ಯೋ ಯಾಕಲ್ಲ ತಗೋರ್ ಬಾಯ್ ಹೇಳ್ತೀನಂತ. ಪಾಪ ನಿಮ್ಮ ಅತ್ತಿಗೆ ಅಟ್ಟು ಉಣಂಗಾಗೈತೆ. ನಾನು ತಗೊಳ್ಳಿಲ್ಲ ನೋಡ ಕೋಡಿ, ನಾರ ತಗೊಂಡಿದ್ರ ಕೊಡ್ತಿದ್ದೆ, ನಿನಗ ಕೊಡ್ತಿದ್ದೆ ಮಾಡ್ತಿದ್ದಿ. ನಾನು ನಿನ್ನ ಮನೆ ಅಂತ ಬಂದೆ ಕೇಳ್ಬೇಕಂತ ಹೇಳಿ ಆಕಿ ಹೋಗ ಬಿಟ್ಟಾಳ. ನಾ ಬರ ತಡ ಆಯ್ತೈತೆ ಹೋಗ ಏನ್ ಮಾಡ್ಯಾಳ. ಮುಂದಿನ ಸಲ ಬಂದಾಗ ಕರಿತೀನಿ ತಗೋರಿ ಅವರ, ಮುಂದಿನ ಸಲ ಬಂದ್ರೆ ಕಳಿಸ್ತೀನಿ ತಗೋರಿ ಅವರ.
ಅಕ್ಕೋರ ಮರಿಬೇಡ್ರಿ, ಮುಂದಿನ ಸಲ ಬಂದಂದ್ರ ನೆನಪಲೆ ಕಳಿಸಿರ್ತೀರಿ ತಗ. ಹ್ಞೂ ಭಾಳ ದಿನ ಆಯ್ತ್ರಿ ಕರ್ಜಿಕಾಯಿ ತಿಂದೇ ಇಲ್ಲ, ಮತ್ತೆ ಅವು ಸಿಗಲ್ಲ ಏನಿಲ್ಲ. ಅದಕ್ಕೆ ರೀ ಈ ಬೇರೆ ಕಾಯಿ ಪಲ್ಯ ಆದ್ರೆ ಹಮೇಶ ಸಿಗ್ತಾವ್ರಿ, ಕರ್ಜಿಕಾಯಿ ಸಿಗಂಗಿಲ್ರಿ ಅದಕ್ಕೆ ರೀ.
ಅಯ್ಯ ಆತ್ ತಗೋರವ್ವ, ಕಳಿಸ್ತೀನಿ ತಗೋ. ಹಾ ಗಿರ್ಜಾ ಬಾ, ನಾ ಬರ್ತೀನ, ಮತ್ತೆ ಕೆಲಸ ಐತಿ.
ಅಯ್ಯ ಆತ್ ತಗೋರ ನಿಂಗಿ, ಹೋಗ್ ಬಾ ಹೋಗು, ಮತ್ತೆ ನಿಂದು ಕೆಲಸ ಇರ್ತೈತಿ ಪಾಪ ಹೋಗು. ಏಯವ್ವ ಏನು ಮಾಡ್ಲೆ ಯವ್ವ ತಾಯಿ, ಅಲ್ಲ ಎಂತ ಆಸೆ ಇಟ್ಕೊಂಡಿದ್ದೆ ಕರ್ಜಿಕಾಯಿ ಉಣ್ತೀನಿ ಅಂತೇಳಿ. ಹ್ಞೂ ಕರ್ಜಿಕಾಯಿನೇ ಉಣೋದಾಗಲಿಲ್ಲ ಇವತ್ತ. ಹ್ಞೂ ನಿನಗೆ ನೂರು ರೂಪಾಯಿ ಕೊಟ್ಟು ಕರ್ಜಿಕಾಯಿ ತೊಗೊಂಡು ನೀನು ಪಲ್ಯ ಮಾಡಿ ಕೊಡ್ತೀನಿ ನಿನಗೆ ಉಳ್ಳಾಕ. ಹಾಂ ಮತ್ತೆ ಅದಕ್ಕೆ ಕರ್ಜಿಕಾಯಿ ಪಲ್ಯ ಮಾಡಿನಂತ ಮತ್ತೆ ಅದಕ್ಕೆ ಎರಡು ರೊಟ್ಟಿ ಜಾಸ್ತಿ ಉಣಾಕಿದ್ದೀನಿ ನೀ ಏನು ಹೆಂಗ್ಸು. ಹಾಂ ಇದ ಮಾಡ್ತೀನಿ ನಾನು, ಕೆಲಸ ಇಲ್ಲ ನೂರು ರೂಪಾಯಿ ಕೊಟ್ಟು ಕರ್ಜಿಕಾಯಿ ತೊಗೊಳಕ್ಕೆ. ನೀನ ಶಾಣಕ್ಕಾಗಿದ್ದೆ, ನೀನ ಶಾಣಕ್ಕೆ ತಿಕ್ಕೊಂಡು ಏನವ್ವ. ಹಾಂ ಹಿಂಗೆ ಮಾಡಿದ್ರೆ ಆಯ್ತವ ಯವ್ವ, ನಾನು ಹೊಕ್ಕಿನ ನಾಳೆ ಮೂರೇ ದಿನದಾಗ ಮನೆ ಮಠ ಮಾಡ್ಕೊಂಡು ಹೋಗ್ಬೇಕಾಕೈತಿ ನಾನು. ಬಂದಾಳಿ ಕರ್ಜಿಕಾಯಿ ಬೇಕತ್ ಕರ್ಜಿಕಾಯಿ. ವೈನಿ ಚಾ ತರ್ತೀರಿ ಇವತ್ತ? ಅಯ್ಯ ನೆನಪ ಹೋಗ ನೋಡ ಇರವ, ತರ್ತೀನಿ ತಡಿಯಾ ಒಂದ್ ದಿವಸ ಒಂದಿಟ ಕುಂದ್ರ ತರ್ತೀನಿ ತಡಿ. ಯವ್ವ ನೂರು ರೂಪಾಯಿ ಉಳ್ದುವ ಇವತ್ತಾಯಿ, ಇಲ್ಲಾಂದ್ರ ನೂರು ರೂಪಾಯಿ ಹೋಗ್ತಿದ್ವಿ ಇವತ್ತ. ಹೆಂಗಾರ ಮಾಡ್ಕೇಸಿಂದ್ರ ಉಳ್ಸಿದ್ನೆ ಪ್ಲ್ಯಾನ್ ಮಾಡಿ. ಅಲ್ಲ ಇರವ ಅಕ್ಕಿ ಎಂತ ಕೇಳಕ್ಕೆ ಮಾರಕ್ಕಿ, ಅಲ್ಲ ಇತ್ತ ಬಂದಿದ್ರಕಿನ ಗಂಟು ಹೋಗಿತ್ತೆ ನಮ್ಮಂದಿಟ್ಟು. ಹಾಂ ಎಂತ ಹೆಂಗೆ ಸಿದ್ದಿರ್ಬೇಕು ನೋಡಕಿ. ಅಲ್ಲ ಆಕಿಗೇನು ವ್ಯಾಪಾರ ಗಿಪಾರ ಬ್ಯಾಡಾಗೈತೇನು ಮತ್ತೆ? ಅಯ್ಯ ಹೋಲ್ ಬಿಡ್ಬೇವ, ಮತ್ತೆ ಏನು ಮಾಡೋದೈತಿ, ಮತ್ತೆ ಯಾರನ್ನ ಕರೆದಿರ್ಬೇಕು ಆ ಕಡೆ ಹೋಗಿರ್ತಾಳೆ ಮತ್ತೆ. ಈಕಿ ಬರತ್ತ ಆಕಿ ಕಾಯ್ಕೊಂಡು ನಿಂತಿರ್ತಾಳೆ ಹೇಳು. ಹ್ಞೂ ಇರ್ಲಾಕ್ ತಗೋ, ಮತ್ತೆ ಮುಂದಿನ ಸಲ ಬಂದ ಕರಿತೀನಿ ಅಂದಾಳಲ್ಲ ಅಕ್ಕೋರು ಕರಿತಾಳ ತಗೋ, ಕೊಡ್ತಾ ಬಂದ್ರು ಅಂದ್ರೆ ತಗೊಳಮ್ ತಗೋ. ಯವ್ವ ನೀ ಏನೇ ಹೇಳವ ಯವ್ವ ತಾಯಿ, ಮನ್ಸಿಗೆ ಉಣ್ಬೇಕು ಅನಿಸ್ದಾಗ ಉಂಡು ಬಿಡ್ಬೇಕು ನೋಡುವ, ಇಲ್ಲಾಂದ್ರೆ ಸಮಾಧಾನನೇ ಆಗಲ್ಲ ಕೂಡಿ. ಅದಕ್ಕೆ ಹೇಳತ್ತಿದ್ದೆ ಕರ್ಜಿಕಾಯಿ ಉಣ್ಲಾದ ಎಷ್ಟು ದಿನ ಆತು. ಕರ್ಜಿಕಾಯಿ ಪಲ್ಯ, ಕಡ್ಲಿ ಪಲ್ಯ, ಕುಶ್ಬಿ ಪಲ್ಯ ಎಂಥ ಚಂದ ಹತ್ತೈತಿ ಪಲ್ಯಗಳು. ಹಾಂ ಇವಾಗೇನು ಬಂದವೆ ಸುಡುಗಾಡು ಟಮಾಟತ್ತ ಬದ್ನಿಕಾಯಿ ಅತ್ತ ಅದೇ ಅಂತ ಬೀಟ್ರೋಟ್ ಅತ್ತ ಅದಂತ ಇದಂತ ಅವೇನ ಯವ್ವ ತಾಯಿ, ಅವೇನು ಪಲ್ಯಗಳು ಅಂತಾರ ನಾವು ಕ್ಯಾರ. ಇದು ಒಂದೀಟು ಸ್ವಾದಿರಲ್ಲ, ಏನು ಸುಡುಗಾಡಿರಲ್ಲ, ಸಪ್ಪು ಹೆಂಡಿ ತಿಂದಂಗೆ ಆಕೈತಿ. ಹ್ಞೂ ಇಂಥ ಪಲ್ಯಗಳು ಉಂಡ್ರೆ ರುಚಿ ಬರ್ತೈತಿ. ಏನ ಏನವ ಈಗಿನ ಪಲ್ಯಗಳು ನಡಿ. ಕರ್ಚಿಕಾಯಿ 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 ಬೇಕೇನ್ರಿ? ಕರ್ಚಿಕಾಯಿ ಇರವ ಕರ್ಚಿಕಾಯಿ ಮಾರಕ್ಕೆ ಒದರ್ಲಕತ್ತಿಲ್ಲ, ಕೆಲಸ ಆಗೈತೆ ನಿನಗ? ಅಯ್ಯ ಹೌದು ದೇವ, ಆಕಿನ ಅನಸ್ತೈತಿ. ಕರ್ಚಿಕಾಯಿ ಅಕ್ಕೋರ ಕರ್ಚಿಕಾಯಿ ಬೇಕೇನ್ರಿ ಕರ್ಚಿಕಾಯಿ? ಅಯ್ಯ ಅಯ್ಯವ್ವ ಕರ್ಚಿಕಾಯಿ ಮಾರಕ್ಕೆ ಒದರ್ಲಕತ್ತಾಳ ನೋಡು. ಅಲ್ಲ ಬಂದಾಳ ಮತ್ತೆ ಏನಾರ ಹೋಗ ಪಟಕ್ನೆ ಹೋಗಿ ಕರಿ ಹೋಗು, ಮತ್ತೆ ಎಲ್ಲಾರು ಹೋಗ ಹೋಗು. ಅಯ್ಯ ತಡಿ ಬೇವ ಹೊಕ್ಕಿನ ತಡಿ, ನಾನು ಹೋಗಿ ಕರಿತೀನಿ ತಡಿ. ಹೋಗ ಲಗುನ್ ಲಗುನ್ ಹೋಗ, ಜಲ್ದಿ ಕರಿ ಹೋಗ. ಆ ತಡಿ ಬೇವ ಹೊಂಟಿನಲ್ಲ ತಡಿ. ವಾ ಅಕ್ಕೋರ ನಿಂದ್ರಿ ನಿಂದ್ರಿ. ಏ ವಾ ಕುಟ್ ಹೇಳಿ ನನಗೊಂದು ಕಾಲು ಬಡ ಬಡ ಬರಂಗಿಲ್ಲ ಏನಿಲ್ಲ ಹೋಗ್ಬೇಕಂದ್ರ. ಹ್ಞೂ ಸುಡುಗಾಡಿ ಆ ಜ್ವರ ಈ ಜ್ವರ ಇಡೀ ಜ್ವರ ಪಳಿ ಜ್ವರ ಬಂದ್ ಕಿಸಿಂದ್ರ ಎಲ್ಲ ಕಾಲು ಹಿಡ್ಕೊಂಡ್ಬಿಟ್ಟವ. ಅದ್ರಾಗ ಇದೊಂದು ಕೊರೋನಾ ಬಂದ ಮೇಲೆ ಸುಡುಗಾಡು ಕಾಲೇ ಹೇಳಕ್ ಬರಲ್ಲ ಯಾವ ಏನ ಏನ್ ಸುದ್ದಿನ ಬಡ ಬಡ ಹೋಗ್ಬೇಕಂದ್ರ. ನಿಂದ್ರ ಯವ್ವ ನಿಂದ್ರ. ಏ ವಾ ತಾಯಿ ಕರ್ಚಿಕಾಯಿ ಕರ್ಚಿಕಾಯಿ. ಓ ಅಕ್ಕೋರ ನಿಂದ್ರಿ ನಿಂದ್ರಿ ಒಂಜರ ತಡೀರಿ ಅಪ್ಪ. ಏ ಯವ್ವ ಒದರ್ಲಕತ್ತಿದ್ ಕೇಳಲಾಗ್ಯದನ, ಬಾರ ಇಲ್ಲಿ ಬಾ ಇಲ್ಲಿ.